Media Mahiti ಚಾನೆಲ್ನ ಪ್ರೀತಿಯ ಸ್ನೇಹ ಬಳಗಕ್ಕೆಲ್ಲ ಮತ್ತೊಂದು ಹೊಸ ವಿಡಿಯೋಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ಹದಿನಾಲ್ಕನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಹಣ ಎಲ್ಲ ಗೃಹಿಣಿಯರ ಖಾತೆಗಳಿಗೂ ಕೂಡ ಜಮೆಯಾಗಿದೆ. ಈಗಾಗಲೇ ಸುಮಾರು ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ನಷ್ಟು ಗೃಹಿಣಿಯರ ಖಾತೆಗಳಿಗೆ ಹದಿನಾಲ್ಕನೇ ಕಂತಿನ ಹಣ ಏನಿದೆ ಅದು ಜಮೆ ಆಗಿದೆ. ಆದರೆ ಇನ್ನೂ ಕೂಡ ಕೆಲವೊಂದಿಷ್ಟು ಗೃಹಿಣಿಯರ ಖಾತೆಗಳಿಗೆ, ಅಂದರೆ ತುಂಬ ಕಡಿಮೆ ಸಂಖ್ಯೆಯಲ್ಲಿ ಕೆಲವೊಂದಿಷ್ಟು ಗೃಹಿಣಿಯರ ಖಾತೆಗಳಿಗೆ ಹದಿನಾಲ್ಕನೇ ಕಂತಿನ ಹಣ ಕೂಡ ಜಮೆ ಆಗುವುದು ಬಾಕಿ ಇದೆ. ಆದರೆ ಸ್ನೇಹಿತರೆ, ಈಗ ಹದಿನಾಲ್ಕನೇ ಕಂತಿನ ಹಣ ಜಮೆ ಆಗುವುದು ಬಾಕಿ ಇರುವಂತಹ ಗೃಹಿಣಿಯರು ಯಾವುದೇ ಕಾರಣಕ್ಕೂ ಕೂಡ ಚಿಂತೆ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಈಗಾಗಲೇ ಹದಿಮೂರನೇ ಕಂತಿನ ಹಣದವರೆಗೂ ಕೂಡ ನಿಮ್ಮ ಖಾತೆಗಳಿಗೆ ಹಣ ಜಮೆ ಆಗಿದ್ದರೆ ಇನ್ನು ಹದಿನಾಲ್ಕನೇ ಕಂತಿನ ಕೂಡ ಯಾವುದೇ ತೊಂದರೆ ಇಲ್ಲದೆ ಜಮಾ ಆಗುತ್ತೆ. ಹಾಗಾಗಿ ಇಂತಹ ಗೃಹಿಣಿಯರು ತಮ್ಮ ದಾಖಲೆಗಳಲ್ಲಿ ಯಾವುದೇ ಒಂದು ಬದಲಾವಣೆಯನ್ನು ಕೂಡ ಮಾಡದೆ ಸ್ವಲ್ಪ ಕಾದು ನೋಡಬೇಕು. ಖಂಡಿತವಾಗಿಯೂ ಕೂಡ ಇಂತಹ ಗೃಹಿಣಿಯರ ಖಾತೆಗಳಿಗೂ ಕೂಡ ಹದಿನಾಲ್ಕನೇ ಕಂತಿನ ಹಣ ಏನಿದೆ ಅದು ತಪ್ಪದೇ ಜಮೆ ಆಗುತ್ತೆ. ಇನ್ನು ಸ್ನೇಹಿತರೆ, ಹದಿನೈದನೇ ಕಂತಿನ ಹಣ ಏನಿದೆ ಅದರ ಜಮೆ ಬಾಕಿ ಇದೆ. ಅಂದರೆ ಅಕ್ಟೋಬರ್ ತಿಂಗಳಿನ ಹಣ ಏನಿದೆ ಅದು ಜಮೆ ಆಗುವುದು ಗೃಹಿಣಿಯರ ಖಾತೆಗಳಿಗೆ ಬಾಕಿ ಇದೆ. ಹಾಗಾಗಿ ಆ ಬಗ್ಗೆ ಇರ್ತಕ್ಕಂತಹ ವಿಶೇಷ ಅಪ್ಡೇಟ್ಸ್ ಏನಂತ ನಾವು ನೋಡೋಣ. ಇನ್ನೂವರೆಗೂ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಹಾಗೂ ಬರ್ತಾ ಇರ್ತಕ್ಕಂತಹ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಸ್ನೇಹಿತರೆ, ನಮ್ಮ ಈ ವಿಡಿಯೋಗಳಲ್ಲಿ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಬರ್ತಾ ಇರ್ತಕ್ಕಂತಹ ಎಲ್ಲ ಯೋಜನೆಗಳು ಮತ್ತು ಸೌಲಭ್ಯಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡ್ಕೋಬಹುದು. ಸ್ನೇಹಿತರೆ, ಇನ್ನು ಹದಿನೈದನೇ ಕಂತಿನ ವಿಚಾರಕ್ಕೆ ಬರೋದಾದರೆ, ಅಂದರೆ ಅಕ್ಟೋಬರ್ ತಿಂಗಳಿನ ಹಣ ಏನಿದೆ ಅದು ಗೃಹಿಣಿಯರ ಖಾತೆಗಳಿಗೆ ಯಾವಾಗ ಜಮೆ ಆಗುತ್ತೆ ಅಂತ ನೋಡೋದಾದರೆ, ಈಗಾಗಲೇ ಹದಿನಾಲ್ಕನೇ ಕಂತಿನ ಹಣ ಏನಿದೆ ಯಾವುದೇ ತೊಂದರೆ ಇಲ್ಲದಂಗೆ ಬಹಳ ಬೇಗನೆ ಎಲ್ಲ ಗೃಹಿಣಿಯರ ಖಾತೆಗಳಿಗೂ ಕೂಡ ಜಮೆ ಆಗಿದೆ. ಹಿಂದೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣದ ಜಮೆಯ ವಿಚಾರದಲ್ಲಿ ಸ್ವಲ್ಪ ಡಿಲೇ ಆದ್ರೂ ಕೂಡ ಈಗ ಹದಿನಾಲ್ಕನೇ ಕಂತಿನ ಹಣ ಏನಿದೆ ಅದು ಬಹಳ ಬೇಗನೆ ಗೃಹಿಣಿಯರ ಖಾತೆಗಳಿಗೆ ಜಮೆಯಾಗಿದೆ. ಹಾಗಾಗಿ ಇನ್ನು ಹದಿನೈದನೇ ಕಂತಿನ ಹಣ ಯಾವಾಗ ಜಮೆ ಆಗುತ್ತೆ ಅಂತ ನೋಡೋದಾದರೆ, ಸಿ ಎಂ ಸಿದ್ದರಾಮಯ್ಯನವರು ಮೊನ್ನೆ ನಡೆದಂತಹ ಒಂದು ಸಂದರ್ಶನದಲ್ಲಿ ಈಗಾಗಲೇ ತಾವು ಅಕ್ಟೋಬರ್ ತಿಂಗಳಿನವರೆಗೆ ಗೃಹ ಗೃಹಲಕ್ಷ್ಮಿ ಯೋಜನೆಯ ಕಂತುಗಳ ಹಣವನ್ನು ನಾವು ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಆರ್ಥಿಕ ಇಲಾಖೆಯಿಂದ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಹಣ ಏನಿದೆ ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಜಮೆ ಆಗಬೇಕಾಗಿರುತ್ತೆ. ಆ ಒಂದು ಹಣದ ಜಮೆಯ ಬಗ್ಗೆ ಅವರು ಈ ವಿಷಯದಲ್ಲಿ ಮಾತಾಡ್ತಾರೆ. ಈಗಾಗಲೇ ಅಕ್ಟೋಬರ್ ತಿಂಗಳಿನವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಕಂತಿನ ಹಣ ಏನಿದೆ ಅದು ಬಿಡುಗಡೆ ಆಗಿದೆ. ಹಾಗೂ ನವೆಂಬರ್ ತಿಂಗಳಿನ ಹಣ ಮಾತ್ರ ಈಗ ಬಾಕಿ ಇದೆ. ಅದು ನವೆಂಬರ್ ತಿಂಗಳು ಮುಗಿಬೇಕಾಗುತ್ತೆ. ಮುಗಿದ ನಂತರ ಡಿಸೆಂಬರ್ನಲ್ಲಿ ಆ ಒಂದು ಹಣದ ಜಮಾವಣೆ ಆಗುತ್ತೆ ಅನ್ನುವಂತಹ ಮಾತನ್ನು ಕೂಡ ಅವ್ರು ಹೇಳ್ತಾರೆ. ಅಂದರೆ ಸ್ನೇಹಿತರೆ, ಈಗಾಗಲೇ ಹದಿನಾಲ್ಕನೇ ಕಂತಿನ ಹಣ ಏನಿದೆ ಎಲ್ಲ ಗೃಹಿಣಿಯರ ಖಾತೆಗಳಿಗೂ ಕೂಡ ಜಮೆ ಆಗಿರೋದ್ರಿಂದ ಬಾಕಿ ಉಳಿದಂತಹ ಗೃಹಿಣಿಯರ ಖಾತೆಗಳಿಗೂ ಕೂಡ ಈ ಹದಿನಾಲ್ಕನೇ ಕಂತಿನ ಹಣ ಜಮೆ ಆದ ನಂತರ ಹದಿನೈದನೇ ಕಂತಿನ ಹಣ ಏನಿದೆ ಅದು ಗೃಹಿಣಿಯರ ಖಾತೆಗಳಿಗೆ ಜಮೆ ಆಗುವಂತಹ ಪ್ರೊಸೆಸ್ನ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಆರ್ಥಿಕ ಇಲಾಖೆಯಿಂದ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹದಿನಾಲ್ ಹದಿನೈದನೇ ಕಂತಿನ ಹಣ ಏನಿದೆ ಅದನ್ನು ಬಿಡುಗಡೆ ಮಾಡಿದ್ದಾರೆ. ಈ ಒಂದು ಹದಿನಾಲ್ಕನೇ ಕಂತಿನ ಹಣ ಎಲ್ಲ ಗೃಹಿಣಿಯರ ಖಾತೆಗಳಿಗೆ ಸಂಪೂರ್ಣವಾಗಿ ಒಂದು ಬಿಡುಗಡೆ ಆದ ನಂತರ, ಅಂದರೆ ಅವರ ಖಾತೆಗಳಿಗೆ ಜಮೆ ಆದ ನಂತರ ಹದಿನೈದನೇ ಕಂತಿನ ಹಣ ಏನಿದೆ ಅದರ ಬಿಡುಗಡೆಯನ್ನು ಪ್ರಾರಂಭ ಮಾಡ್ತಾರೆ. ಅಂದರೆ ಇದನ್ನ ನೋಡಲಾಗಿ ಈಗ ನವೆಂಬರ್ ತಿಂಗಳಿಗೆ ಹದಿನೈದನೇ ದಿನಗಳು ಕಳೆದಿವೆ. ಇನ್ನು ನವೆಂಬರ್ ತಿಂಗಳಿನ ಅಂತ್ಯದ ಒಳಗಾಗಿ ಅಥವಾ ಡಿಸೆಂಬರ್ ತಿಂಗಳಿನ ಪ್ರಾರಂಭದ ವಾರದಲ್ಲಿ ಈ ಒಂದು ಹದಿನೈದನೇ ಕಂತಿನ ಹಣ ಏನಿದೆ ಅದು ಗೃಹಿಣಿಯರ ಖಾತೆಗಳಿಗೆ ಜಮೆ ಆಗುವಂತಹ ನಿರೀಕ್ಷೆ ಇದೆ. ಸ್ನೇಹಿತರೆ, ಈಗಾಗಲೇ ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ತಿಳಿಸಿದಂತೆ ಹದಿನಾಲ್ಕನೇ ಕಂತಿನ ಹಣ ಯಾವ ಒಂದು ದಿನಗಳಲ್ಲಿ ಜಮೆ ಆಗುತ್ತೆ ಗೃಹಿಣಿಯರ ಖಾತೆಗಳಿಗೆ ಅಂತ ಹೇಳಿದ್ವು, ಸರಿಯಾಗಿ ಅದೇ ದಿನಗಳಲ್ಲಿ ಗೃಹಿಣಿಯರ ಖಾತೆಗಳಿಗೆ ಈ ಒಂದು ಹದಿನಾಲ್ಕನೇ ಕಂತಿನ ಹಣ ಏನಿದೆ ಅದು ಜಮೆ ಆಗ್ತಾ ಬಂತು. ಹಾಗಾಗಿ ಹದಿನೈದನೇ ಕಂತಿನ ಹಣದ ಬಗ್ಗೆ ಕೂಡ ಮಾಹಿತಿ ಒಂದು ನಿರೀಕ್ಷೆ ಸರಿಯಾಗಿಯೇ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲ ಗೃಹಿಣಿಯರ ಖಾತೆಗಳಿಗೂ ಕೂಡ ಈ ಡಿಸೆಂಬರ್ ಮೊದಲನೇ ವಾರದ ಒಳಗಾಗಿ ಎಲ್ಲ ಗೃಹಿಣಿಯರ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಏನಿದೆ ಅದು ಜಮೆಯಾಗುವುದಂತೂ ಗ್ಯಾರಂಟಿ. ಸ್ನೇಹಿತರೆ, ಯಾರ ಖಾತೆಗಳಿಗೆಲ್ಲ ಇನ್ನೂ ಈ ಒಂದು ಹದಿನಾಲ್ಕನೇ ಕಂತಿನ ಹಣ ಏನಿದೆ ಗೃಹಲಕ್ಷ್ಮಿ ಯೋಜನೆಯ ಹದಿನಾಲ್ಕನೇ ಕಂತಿನ ಹಣ ಜಮೆ ಆಗಿಲ್ಲ, ನಿಮ್ಮ ಕಮೆಂಟ್ನಲ್ಲಿ ತಿಳಿಸಿ. ಹಾಗೂ ಅನ್ನಭಾಗ್ಯ ಯೋಜನೆಯ ಹಣ ಜುಲೈ ಆಗಸ್ಟ್ ತಿಂಗಳವರೆಗೂ ಕೂಡ ಕೆಲವೊಂದು ಫಲಾನುಭವಿಗಳ ಖಾತೆಗಳಿಗೆ ಜಮೆ ಆಗಿದೆ. ಹಾಗಾಗಿ ನಿಮ್ಮ ಒಂದು ಖಾತೆಗಳಿಗೂ ಕೂಡ ಈ ಒಂದು ಅನ್ನಭಾಗ್ಯ ಯೋಜನೆಯ ಕಂತಿನ ಹಣ ಏನಿದೆ ಅದು ಯಾವ ತಿಂಗಳಿನವರೆಗೂ ಕೂಡ ಜಮೆ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ನಿಮ್ಮ ಕಮೆಂಟ್ನಲ್ಲಿ ಮಾಹಿತಿಯನ್ನು ಕೊಡಿ. ಸ್ನೇಹಿತರೆ, ಇಲ್ಲಿಯವರೆಗೂ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಲಿ ಅಥವಾ ಅನ್ನಭಾಗ್ಯ ಯೋಜನೆಯ ಹಣ ಆಗಲಿ ನಿಮ್ಮ ಖಾತೆಗಳಿಗೆ ಸರಿಯಾಗಿ ಜಮೆ ಆಗ್ತಾ ಬಂದಿದ್ದರೆ ಯಾವುದೇ ಕಾರಣಕ್ಕೆ ಆಗಲಿ ಡಿಲೇ ಆಗಿದೆ ಹಣ ಜಮೆ ಆಗೋದು ಅಂತ ಅಂದ್ಕೊಂಡು ಯಾವುದೇ ದಾಖಲೆಗಳನ್ನು ಕೂಡ ನೀವು ಚೇಂಜ್ ಮಾಡಿಸ್ಲಿಕ್ಕೆ ಅಥವಾ ಮತ್ತೆ ಹೊಸ ಅಪ್ಡೇಟ್ಸ್ಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ಈಗಾಗಲೇ ಈ ಹದಿಮೂರು ಹದಿನಾಲ್ಕು ಕಂತುಗಳವರೆಗೆ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮೆ ಆಗಿರುತ್ತೆ ಮತ್ತು ಅನ್ನಭಾಗ್ಯ ಯೋಜನೆ ಹಣ ಕೂಡ ಜಮೆ ಆಗಿರುತ್ತೆ ಅಂತ ಅನ್ನೋದಾದರೆ ಯಾವುದೇ ಕಾರಣಕ್ಕೂ ದಾಖಲೆಗಳಲ್ಲಿ ಯಾವುದೇ ಬದಲಾವಣೆಯನ್ನು ಕೂಡ ಮಾಡಿಸ್ಲಿಕ್ಕೆ ಹೋಗಬೇಡಿ. ಇದು ವಿನಾಕಾರಣ ನಿಮ್ಮ ಅಕೌಂಟ್ಗೆ ಜಮೆ ಆಗಬೇಕಾದಂತಹ ಗೃಹಲಕ್ಷ್ಮಿ ಯೋಜನೆಯ ಹಣ ಹಾಗೂ ಅನ್ನಭಾಗ್ಯ ಯೋಜನೆಯ ಹಣ ಬರದೇ ಇರೋದಕ್ಕೆ ಒಂದು ಸಣ್ಣ ಒಂದು ಕಾರಣ ಆಗಬಾರ್ದು. ಹಾಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ದಾಖಲೆಗಳಲ್ಲಿ ಯಾವುದೇ ಒಂದು ತರಹದ ಚೇಂಜಸ್ಗಳನ್ನು ಅಪ್ಡೇಟ್ಸ್ಗಳನ್ನು ಮಾಡ್ಸೋಕೆ ಹೋಗಬೇಡಿ. ಸ್ವಲ್ಪ ಕಾದು ನೋಡಿ, ನಿಮ್ಮ ಖಾತೆಗಳಿಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಲಿ ಅಥವಾ ಅನ್ನಭಾಗ್ಯ ಯೋಜನೆಯ ಹಣ ಆಗಲಿ ಇಲ್ಲಿಯವರೆಗೂ ಕೂಡ ಜಮೆ ಆಗಿಲ್ಲ ಅಂತ ಅನ್ನೋದಾದರೆ ಈ ಬರುವ ದಿನಗಳಲ್ಲೂ ಕೂಡ ಜಮೆ ಆಗ್ ಆಗುತ್ತೆ. ಹಾಗಾಗಿ ವಿನಾಕಾರಣ ಯಾವುದೇ ಒಂದು ದಾಖಲೆಗಳನ್ನು ಬದಲಿ ಮಾಡದೆ ಸ್ವಲ್ಪ ಕಾದು ನೋಡಿ ಅಂತ ಹೇಳ್ತೇನೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಆಗಲಿ ಅಥವಾ ಅನ್ನಭಾಗ್ಯ ಯೋಜನೆಯ ಬಗ್ಗೆ ಆಗಲಿ ಬರ್ತಕ್ಕಂತಹ ದಿನಗಳಲ್ಲಿ ಯಾವುದೇ ಹೊಸ ಅಪ್ಡೇಟ್ಸ್ಗಳಿದ್ದರೂ ಕೂಡ ನಮ್ಮ ಬರ್ ಬರುವಂತಹ ವಿಡಿಯೋಗಳಲ್ಲಿ ನೀವು ಆ ಹೊಸ ಅಪ್ಡೇಟ್ಸ್ಗಳ ಮಾಹಿತಿಯನ್ನ ಪಡ್ಕೋಬಹುದು. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸ್ನೇಹಿತರೆ, ಈ ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಆಗಲಿ ಅಥವಾ ಕರ್ನಾಟಕ ಸರ್ಕಾರದಿಂದ ಪ್ರಾರಂಭಗೊಂಡಂತಹ ಈ ಒಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಆಗಲಿ ಅಥವಾ ಕೇಂದ್ರ ಸರ್ಕಾರದಿಂದ ಬರ್ತಾ ಇರ್ತಕ್ಕಂತಹ ಯಾವುದೇ ಯೋಜನೆಗಳು ಅಥವಾ ಸೌಲಭ್ಯಗಳ ಬಗ್ಗೆ ಆಗಲಿ ಇರ್ತಕ್ಕಂತಹ ಅಪ್ಡೇಟ್ಗಳನ್ನು ನೀವು ನಮ್ಮ ಈ ವಿಡಿಯೋಗಳಲ್ಲಿ ನೀವು ಪಡ್ಕೋಬೋದು. ಇನ್ನೂವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತಷ್ಟು ಹೊಸ ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.